ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Chevrolet Tavera ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದೆ?
ಸರ್, ಮಾಡಲು ಎರಡು ಸಾವಿರದ ಹದಿನೈದು.
Owner?
Sir, owner second.
Documents ಎಲ್ಲ ರನ್ನಿಂಗ್ ಇದೆಯಲ್ಲ?
ರನ್ನಿಂಗ್ ಇದೆ ಸರ್. ಇನ್ಸೂರೆನ್ಸ್ ಇವಾಗ ಈಗ ಕಟ್ಟಿರೋದು.
ಹ್ಞೂ ಹ್ಞೂ
ಒಂದು ಮಂತ್ ಆಗೈತೆ.
ಹೌದಾ?
ಹೌದು.
ಎಲ್ಲ ಬೋರ್ಡ್ ಇದು?
ಎಲ್ಲ ಬೋರ್ಡು.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಟ್ಯಾಕ್ಸ್ ಎಲ್ಲ, ಟ್ಯಾಕ್ಸು ಇನ್ನೇನು ಇನ್ನೊಂದು ಹದಿನೈದು ದಿವಸ ಕ್ಲಿಯರ್ ಆಗುತ್ತೆ, ಮತ್ತೆ ಕಟ್ಟಬೇಕು.
ಹ್ಞೂ ಹ್ಞೂ ಎಷ್ಟು ಬರುತ್ತೆ ಟ್ಯಾಕ್ಸಿ ಗಾಡಿಗೆ ಇದು?
ಟ್ಯಾಕ್ಸು ಮೂರು ಸಾವಿರದ ಎಂಟುನೂರು ಬರುತ್ತೆ, ಮೂರು ತಿಂಗ್ಳಿಗೆ ಒಂದು ಸಲ.
ಮೂರು ತಿಂಗಳು ಮೂರು ಸಾವಿರದ ಎಂಟು ಬರ್ತದಾ?
ಹಾಂ, ಮೂರು ಸಾವಿರದ ಎಂಟುನೂರು.
ಹ್ಞೂ ಟೈರ್ಗಳು?
ಸರ್?
ಟೈರ್ಗಳು?
ಟೈರ್ಗಳೆಲ್ಲ ಯಾ ಈಗ ಮೊನ್ನೆ ಮೊನ್ನೆ ಒಂದು ಒಡೆದೋಯ್ತು, ಹೊಸದು ಹಾಕ್ಸಿದ್ದೀವಿ.
ಹಾಂ.
ಇನ್ನೆಲ್ಲ ಒಂದು ಸಿಕ್ಸ್ಟಿ ಪರ್ಸೆಂಟ್ ಐತೆ.
ಹೌದಾ?
ಹಾಂ.
ಎಷ್ಟು ಸೀಟರ್ ಗಾಡಿ?
ಹಾಂ, nine seater, nine plus one.
Ten ಸೀಟ್ರಾ?
ಹಾಂ.
ಇದು ಫೀಚರ್ಸ್ ಗಾಡಿದು?
ಎಲ್ಲ ಎ ಸಿ ಐತೆ, ಮತ್ತು ಪವರ್ ವಿಂಡೋ, ಪವರ್ ಸ್ಟೇರಿಂಗು, ಎಲ್ಲ ಡೆಕ್ಕು ಎಲ್ಲ ಆಂಪು ಎಲ್ಲ ಐತೆ.
ಹ್ಞೂ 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 ಹೌದಾ?
ಟಿ ವಿ ಐತೆ. ಹೌದು.
ಲೊಕೇಶನ್ ಇಲ್ಲಂದ್ರೆ?
ಇಲ್ಲಿ ತುಮಕೂರು ಹತ್ರ ಗುಬ್ಬಿ, ಗುಬ್ಬಿ ನಿಟ್ಟೂರು.
ಹ್ಞೂ ಗುಬ್ಬಿಯಿಂದ?
ಗುಬ್ಬಿ ನಿಟ್ಟೂರು, ನಿಟ್ಟೂರೇ.
ಹ್ಞೂ ಎಷ್ಟು ಹೇಳ್ತೀರಾ ರೇಟ್ ಈ ಗಾಡಿಗೆ?
ಹೌದು. ಗಾಡಿಗೆ ಮೂರು ನಲ್ವತ್ತು ಹೇಳ್ತವ್ರೆ, ಹೆಚ್ಚು ಕಮ್ಮಿ ಕೊಡ್ತಾರೆ.
ಹಾಂ ಹಾಂ ಮೈಲೇಜ್ ಎಷ್ಟು ಬರ್ತದೆ ಇದು?
ಹಾಂ. ಮೈಲೇಜು ಹದಿನೈದು ಹದಿನಾರು ಬೇಕು.
ಹದಿನೈದರಿಂದ ಹದಿನಾರು.
ಹಾಂ.
ಮೂರು ನಲ್ವತ್ತು ಹೇಳ್ತಿದ್ದೀರಾ?
ಹಾಂ, ಮೂರು.
ಫೈನಲ್ ಅಣ್ಣ?
ಫೈನಲ್ಲು ಒಂದು ಮೂರು ಮೂವತ್ತಕ್ಕೆ ಬಿಡ್ತಾರೆ.
ಮೂರು ಮೂವತ್ತು. ಟವೇರ ಅಲ್ಲ?
ಹಾಂ ಹಾಂ, ತವೇರ.
ಮಾಡಲ್ ಎಷ್ಟು ಅಂದರೆ ಎರಡು ಸಾವಿರದ?
ಎರಡು ಸಾವಿರದ ಹದಿನೈದು.
ಹದಿನೈದು. Owner?
Owner second owner.
Documents ಎಲ್ಲ ರನ್ನಿಂಗ್ ಐತೆ?
ಹಾಂ, ರನ್ನಿಂಗ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಓಕೆ sir.
ನಮ್ಮ ಚಾನಲ್ ಕಡೆಯಿಂದ ಯಾರು ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.
Thank you sir.